ನೋಡೋದಕ್ಕೆ ಕಷ್ಟ ಆಗ್ತಾಯಿದೆ. ನಮಗೆ ಪಾಸ್ ಸಿಕ್ಕಿದ್ರು ಒಳಗೆ ಹೋಗೋಕ್ಕಾಗ್ತಾಯಿಲ್ಲ,
ಪಾಸ್ ಇದೆಯಾ ಅಮ್ಮ ನಿಮ್ಮ ಹತ್ರ? ಆದ್ರೂ ಕೂಡ ಯಾಕೆ ಒಳಗಡೆ ಹೋಗಕ್ಕಾಗ್ತಿಲ್ಲ?
ಆಗ್ತಾಯಿಲ್ಲ, ರಸ್ತೆ ಇಲ್ಲ, ಪ್ರಾಬ್ಲಮ್ಮು. ಅದರಿಂದ ಇಲ್ಲೇ ನಿಂತ್ಕೊಂಡು ನೋಡ್ತೀವಿ. ನಾವು ಚಿಕ್ಕದ್ರಲ್ಲಿ ಮಹಾರಾಜರು ಇರೋವಾಗ ಆ ಗೋಪುರದ ಹತ್ರ ಕೂತ್ಕೊಂಡ್ಬಿಡ್ತಾಯಿದ್ವಿ, 12 ಗಂಟೆಗೆ ಆಗೋದು. ಈಗ ತುಂಬ ಪ್ರಾಬ್ಲಮ್, ನಾವೇ ನೋಡೋಕ್ಕಾಗಲ್ಲ, ಹೊರಗಡೆಯವ್ರು ಜಾಸ್ತಿ ಬರ್ತೀವಿ, ನೋಡ್ತೀವಿ. ಆದರೆ ರಾಜರಿದ್ದಷ್ಟು ಇದಿಲ್ಲ. ಒಳಗಡೆ ಜಾಸ್ತಿ ಆಗೋದು. ಮಹಾರಾಜರು ಇರೋವಾಗ ಕೂತ್ಕೊಳ್ಳೋರೆಲ್ಲ ಆವಾಗ ಭಾಳ ಪ್ರಾಬ್ಲಮ್ ಆಗೋದು, ಒಬ್ಬರಾದರೂ ಸಾಯೋರು ಎಲ್ಲ ಕಾಲು ತುಣಿತದಲ್ಲಿ. ಈಗ ಆ ಥರ ಇಲ್ಲ, ಒಳಗಡೆ ಎಲ್ಲ ಟಿಕೆಟ್ ಕೊಡ್ತಾರೆ, ಸ್ವಲ್ಪ ಜನ ಹೋಗ್ತಾರೆ. ಜನಸಂಚಾರ ಜಾಸ್ತಿ ಇದೆ ಈಗ, ಚೆನ್ನಾಗಿದೆ ಈಗ ಸ್ವಲ್ಪ. ಆವಾಗ ಮಹಾರಾಜರದ್ದು ಕಳೆ ಲೈಟಿಂಗ್ಸು ಇವಾಗ ಸೂಪರಾಗಿದೆ. ಅವಾಗ ಇತ್ತು, ಆದರೆ ಇಷ್ಟಿರಲಿಲ್ಲ, ಇವಾಗ ತುಂಬ ಚೆನ್ನಾಗಿದೆ. ಚಾಮುಂಡೇಶ್ವರಿದು ಅಷ್ಟು ಪವರ್ ಇದೆ. ತಾಯಿಗೆ ಬೇಡಿದ್ರೆ ಕೈ ಬಿಡೋದಿಲ್ಲ, ಚೆನ್ನಾಗಿ ಕಾಪಾಡ್ತಾಳೆ. ಇದು ಯಾವಾಗಲೂ ಹಂಗೇನೆ, ಉರಿಯೋ ಬಿಸಿಲಲ್ಲಿ ನಿಂತ್ಕೊಳ್ತೀವಿ 12 ಗಂಟೆಗೆ, ಸಂಜೆ ಹೋಗೋವಾಗ ಮಳೇಲಿ ನೆನ್ಕೊಂಡೇ ಹೋಗೋದು. ಅವಾಗಿಂದ ಇದೇ ಪದ್ಧತಿ.
ಅಂದ್ರೆ ಹಿಂದಿನ ಕಾಲದಿಂದ ಒಂದು ನಂಬಿಕೆ ಇದೆ, ಏನು ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಕಾರ್ಯ ಯಶಸ್ವಿ ಆಗ್ಬೇಕು ಅಂತ ಹೇಳಿದ್ರೆ ವರುಣನ ಆಶೀರ್ವಾದ ಮಳೆ ರೂಪದಲ್ಲಿ ಬರುತ್ತೆ ಅಂತ ಹೇಳಿ.
ಬಿಸಿಲಲ್ಲಿ ಒಣಗೋದು, ಮಳೇಲಿ ನೆನೆಯೋದು. ಈಗಾದರೂ ಬಾಗಿಲುಗಳಲ್ಲಿ ಟಿಕೆಟ್ ಮಾಡಿ ಚೇರ್ಗಳು ಮಾಡಿದ್ದಾರೆ. ಆಗ ಆ ಥರ ಎಲ್ಲ ದುಡ್ಡು ಕಾಸಂದೆಲ್ಲ ಇರಲಿಲ್ಲ, ಆರಾಮಾಗಿ ನೋಡ್ಬೋದಾಗಿತ್ತು.
ಈಗ ನಿಮ್ಮ ಕಾಲದಲ್ಲಿ ದಸರಾ ಯಾವ ತರ ಇತ್ತು, ಇತ್ತೀಚಿನ ದಿನಗಳಲ್ಲಿ ದಸರಾ ಯಾವ ತರ ನಡೀತಾ ಇದೆ?
ಸ್ವಲ್ಪ ಅದೇ ಈ ಲೈಟು ಅದು ಇದು ಅರೇಂಜ್ಮೆಂಟು ಸ್ವಲ್ಪ ಜಾಸ್ತಿ ಇದೆ. ಆವಾಗ ಮಹಾರಾಜರದ್ದು ಒಬ್ಬರದೇ ತುಂಬ ಕಳೆ ಬರ್ತಾಯಿತ್ತು, ಅದೇ ತುಂಬ ಚೆನ್ನಾಗಿತ್ತು, ಅದೇ ತುಂಬ ಚೆನ್ನಾಗಿತ್ತು.